ರೈತರ ಫಲವತ್ತಾದ ಭೂಮಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಅಡಿ ಪೈಪ್ಲೈನ್ ಕಾಮಗಾರಿಯಿಂದ ರೈತರನ್ನ ನಿದ್ದೆಗೆಡಿಸುವಂತೆ ಮಾಡಿದೆ. ಹೌದು, ತಾಲೂಕಿನ ವಿವಿಧ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಅಡಿ ಪೈಪ್ಲೈನ್ ಮಾಡುತ್ತಿದ್ದು, ರೈತರ ಜಮೀನಿನಲ್ಲಿ ಬೆಳೆಗಳಿದ್ದರೂ ಸಹ ರೈತರ ಗಮನಕ್ಕೆ ತಾರದೆ ರೈತರ ಜಮೀನಿನಲ್ಲಿ ಜೆಸಿಬಿ ಯಂತ್ರಗಳಿಂದ ಪೈಪ್ಲೈನ್ ಅಳವಡಿಸಲು ಗುಂಡಿ ತೆಗೆಯುವುದರಿಂದ ಜಮೀನಿನಲ್ಲಿ ಕಲ್ಲು ಮಣ್ಣಿನ ರಾಶಿ ಬಿದ್ದಿದ್ದು, ಈಗ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಲು ಕೃಷಿ ಚಟುವಟಿಕೆ ಮಾಡಲು ಯೋಗ್ಯವಂತಾಗಿದ್ದು, ಫಲವತ್ತಾದ ಮಣ್ಣು ಕೆಳಗಿದ್ದು, ಇತ್ತ ಪರಿಹಾರವೂ ಇಲ್ಲ, ಫಲವತ್ತಾದ ಭೂಮಿಯೂ ಹಾಳಾಗಿದ್ದು, ರೈತರಿಗೆ ಪರಿಹಾರ ನೀಡದೆ ಗಮನಕ್ಕೂ ತಾರದೆ ಏಕಾಏಕಿ ಕಾಮಗಾರಿ ಮಾಡುವ ಮೂಲಕ ರೈತರ ಗಾಯದ ಮೇಲೆ ಬರೆ ಎಳೆಯುವಂತಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ಪರಿಹಾರ ನೀಡುವಂತೆ ತಾಲೂಕಿನ ರಾಮಜೋಗಿಹಳ್ಳಿ, ಕುರುಡಿಹಳ್ಳಿ, ಬಾಲಿನಹಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಬರುವ ರೈತರು ಜಮೀನಿನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯ ಪೈಪ್ಲೈನ್ ಕಾಮಗಾರಿ ಕಾರ್ಯಾಚರಣೆ ನಡೆಯುತ್ತಿದ್ದು, ರೈತರಿಗೆ ಯಾವುದೇ ಪರಿಹಾರ ನೀಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರದ ಧೋರಣೆ ವಿರೋಧಿಸಿದ ರೈತರು ಕಾಮಗಾರಿ ನಿಲ್ಲಿಸಿ ಪ್ರತಿಭಟನೆ ನಡೆಸಿ ಇಂತಹ ಘಟನೆ ನಡೆದಿದೆ. ರೈತರಾದ ಶಾಂತಕುಮಾರ್ ಮಾತನಾಡಿ, ಭದ್ರಾ ಮೇಲ್ದಂಡೆ ಯೋಜನೆಯ ಪೈಪ್ಲೈನ್ ನಮ್ಮ ಜಮೀನುಗಳಲ್ಲಿ ಅಳವಡಿಸುತ್ತಿದ್ದು, ಸರ್ಕಾರ ಯಾವುದೇ ಪರಿಹಾರ ರೈತರಿಗೆ ಕೊಟ್ಟಿಲ್ಲ. ಕನಿಷ್ಠ ಕೆಲವು ರೈತರಿಗೆ ಇದರ ಬಗ್ಗೆ ನೋಟಿಸ್ ಕೊಡದೆ ಏಕಾಏಕಿ ಪೈಪ್ಲೈನ್ ಅಳವಡಿಸುತ್ತಿದ್ದು, ಜಮೀನಿನಲ್ಲಿ ಬೆಳೆದ ಬೆಳೆಗೆ ಭಾರಿ ನಷ್ಟವಾಗಿದೆ. ಪೈಪ್ಲೈನ್ ಜಮೀನಿನ ಕೆಳಭಾಗ ಹಾಗೂ ಅಕ್ಕಪಕ್ಕ ಸುಮಾರು ಇಪ್ಪತ್ತು ಅಡಿ ಆಳದಲ್ಲಿ ಅಳವಡಿಸಿದ್ದು, ಕಾಮಗಾರಿ ವೇಳೆ ಫಲವತ್ತಿಲ್ಲದ ಮಣ್ಣು ಮೇಲ್ಭಾಗಕ್ಕೆ ಬಂದು ಇದರಿಂದ ಬೆಳೆಗೆ ಹಾನಿಯಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ರೈತರಾದ P H Nagesh, M P Hanumanthappa, G T Srinivas, G B Siddesh, G A Nagarahal, J P Thippeswamy, Suresh, G T Lakshman, G B Venkatesh, Shivanna, P Nagaraj ಇತರರು ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ.